ಸ್ವಾಗತವನ್ನು ಕೋರ್ತಿದ್ದೇನೆ. ಒಕ್ಕೂಟದ ವ್ಯವಸ್ಥಾಪಕರ ವಿಭಾಗದ ವ್ಯವಸ್ಥಾಪಕರಾದ ಜಯಶಂಕರ್ ಸರ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ನಂದಿನಿ ಅಧಿಕೃತ ಮಾರಾಟಗಾರರಿಗೂ.
ಏಜೆನ್ಸಿ.
10 ನಿಮಿಷ ಆಮೇಲೆ ಮಾಡ್ತೀನಿ, 10 ನಿಮಿಷ ಆಮೇಲೆ ಮಾಡ್ತೀನಿ sir. Okay madam.
ತಾಲೂಕು ಮಟ್ಟದ ಅಧಿಕೃತ ಮಾರಾಟಗಾರರ ಸಮಾಲೋಚನಾ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಸೊ ಕಾರಣ ಏನು, ಒಟ್ಟು ಈ ಒಂದು ಪ್ರದೇಶದಲ್ಲಿ ಒಟ್ಟು 89 ಜನ ಅಧಿಕೃತ ಮಾರಾಟಗಾರರು. ಅದರಲ್ಲಿ ಕ್ಷೀರ ಕೇಂದ್ರಗಳು 10 ಇದ್ದಾವೆ, ಫ್ರಾಂಚೈಸೀಸ್ 6 ಇದ್ದಾವೆ. ಹಾಗೆ ಈ ಒಂದು ವ್ಯಾಪ್ತಿಯಲ್ಲಿ ಅಧಿಕೃತವಾಗಿ ಮಾರಾಟಗಾರ ಪ್ರತಿದಿನ ಮಾರಾಟ ಮಾಡ್ತಾ ಇರ್ತಕ್ಕಂಥವ್ರು ಒಂದು ಪ್ರತಿದಿನ 6,000 ಲೀಟ್ರ್ ಹಾಲು ಮಾರಾಟ ಮಾಡ್ತಕ್ಕಂಥವ್ರು ಇದ್ದಾರೆ TCD ಅವರು. ಹಾಗೂ 2,500 ಲೀಟ್ರಿಂದ 3,000 ಲೀಟ್ರ್ ತನಕ ಮೊಸರು ಮಾರಾಟ ಮಾಡ್ತಕ್ಕಂಥದ್ದು ಇದ್ದಾರೆ. 2,000 ಲೀಟ್ರು ಹಾಲನ್ನು ಮಾರಾಟ ಮಾಡ್ತಕ್ಕಂಥದ್ದಿದ್ದಾರೆ. ಒಟ್ಟು 6 ಜನ ಅಧಿಕೃತ ಮಾರಾಟಗಾರರು 1,000 ಗಟ್ಟಲೆ ಹಾಲನ್ನು ಮಾರಾಟ ಮಾಡಿ ಕೂಡ 89 ಜನ ಕೂಡ ಸಹಕಾರ ಮಾಡ್ಕೊಂಡು ಮಾರಾಟವನ್ನು ಮಾಡ್ತಾ ಇದ್ದಾರೆ. ಈ ಒಂದು ವ್ಯವಸ್ಥೆಗಳಲ್ಲಿ ಏನು ಹೇಳಬೇಕು ಅಂತಂದರೆ, ನಾವು ಪ್ರತಿದಿನ ಸುಮಾರು 17,000 ಲೀಟ್ರಷ್ಟು ಈ ಒಂದು ನಂಜನಗೂಡು ವ್ಯಾಪ್ತಿಯಲ್ಲಿ ಮಾರಾಟ ಆಗ್ತಾ ಇದೆ. ಹಾಗೂ 5,000 ಲೀಟ್ರಷ್ಟು ಮೊಸರು ಮಾರಾಟ ಆಗ್ತಾ ಇದೆ. ಅದ್ರ ಜೊತೆಗೆ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಏನು ನಮಗೆ ಲೋಕಲ್ ಸೇಲ್ ಅಂತ ಏನು ಬರ್ತದೆ, ಅದು ಒಂದು 5,000ದಿಂದ 5,500 ಲೀಟ್ರು ಕೂಡ ಗ್ರಾಮೀಣ ಮಟ್ಟದಲ್ಲೂ ಕೂಡ ಮಾರಾಟ ಆಗ್ತಾ ಇದೆ. ಸೊ ಇಲ್ಲಿ ಅದಲ್ಲದೆ ಕೂಡ ಪ್ರೈವೇಟ್ ಹಾಲುಗಳು ಕೂಡ ಇಲ್ಲಿ ಸ್ವಲ್ಪ ಮಟ್ಟಿಗೆ ಮಾರಾಟ ಆಗ್ತಾ ಇದೆ. ಸುಮಾರು ಒಂದು 3,500ರಿಂದ 4,000 ಲೀಟ್ರಷ್ಟು ಹಾಲು ಮಾರಾಟ ಮಾಡ್ತಾದೆ ಅಂತ ಅಂಕಿಅಂಶಗಳಲ್ಲಿ ನಾವು ತಗೊಂಡಿದ್ದೀವಿ. ಸೊ ಅದರಲ್ಲೂ ಕೂಡ ನಾವು ಈ ಒಂದು ವ್ಯವಸ್ಥೆಗಳಲ್ಲಿ ಗಾಡಿಗಳನ್ನ ಸುಮಾರು ಒಂದು ರಾತ್ರಿ ವೇಳೆಯಲ್ಲಿ 6 ವಾಹನಗಳನ್ನ ಬಿಟ್ಟಿದ್ದೀವಿ. ಸೊ ಬೆಳಿಗ್ಗೆ ಹೊತ್ತು 2 ವಾಹನಗಳು, ಅಪ್ಲೋಡಿಂಗ್ ವಾಹನಗಳು 2, ಅವಶ್ಯಕತೆ ತಕ್ಕಂತೆ ಮತ್ತು ಆ ಒಂದು ವ್ಯವಸ್ಥೆಗೆ ತಕ್ಕಂತೆ ಈ ವಾಹನಗಳನ್ನ ಬಿಟ್ಟು ನಿಮ್ಮ ಕಾಲ ಕಾಲಕ್ಕೆ ಏನು ವ್ಯವಸ್ಥೆಗಳು ಬೇಕು ಅದನ್ನು ಮಾಡ್ತಾ ಬಂದಿದ್ದೀವಿ. ಸೊ ಅದ್ರ ಜೊತೆಗೆ ಉತ್ಪನ್ನಗಳು ಈ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಮಾರಾಟದಲ್ಲಿ ಕುಂಠಿತ ಆಗಿದೆ. ಸೊ ಉತ್ಪನ್ನಗಳಲ್ಲಿ ಪರ್ಟಿಕ್ಯುಲರ್ಲಿ ಹಾಲಿನ ಮಾರಾಟ ಅಭಿವೃದ್ಧಿಯನ್ನು ಕಾಣಿಸ್ತಾ ಇಲ್ಲ. ಸೊ ಆ ವಿಚಾರಗಳು ತಮಗೆ ಗೊತ್ತಿರ್ತಕ್ಕಂಥ ವಿಚಾರನೇ. ಜೊತೆಗೆ ನಾವು ಒಂದು ಈ ಒಂದು ದಿಸೆಯಲ್ಲಿ ಈ ಒಂದು ಪ್ರಸ್ತುತವಾಗಿ ನಾವೇನು ಮಾಡಿದ್ದೀವಿ, ಇವತ್ತು ನಾವು ಲಾರಿಯವ್ರ ಮುಖಾಂತರ ಪೇಮೆಂಟ್ಗಳನ್ನ ಮಾಡ್ತೀವಿ. ಇವತ್ತು ಚಲನ್ ಸಿಸ್ಟಮ್ಗಳನ್ನ ಮಾಡಿದ್ದೀವಿ. ಅದು ಕೂಡ ನಿಮಗೆ ಕೆಲವರಿಗೆಲ್ಲ ಸಾಕಷ್ಟು ಹೆಲ್ಪ್ ಆಗಿದೆ. ಇವತ್ತು ಲಾರಿಯವ್ರ ಮುಖಾಂತರ ಪಾವತಿಗಳು ಮಾಡದೆ ನೇರವಾಗಿ ಬ್ಯಾಂಕ್ ಕಟ್ಟುವಂಥ ವ್ಯವಸ್ಥೆಗಳು ಮಾಡ್ತಾ ಬಂದಿದ್ದೀರಿ. ಸೊ ಅದಕ್ಕೂ ಮೀರಿ ನಾವು ಕೆಲವೊಂದು ಇಂಟ್ರಡ್ಯೂಸ್ ಮಾಡಿದ್ದೀವಿ, ತಂತ್ರಾಂಶಗಳನ್ನ ಇಂಟ್ರಡ್ಯೂಸ್ ಮಾಡಿದ್ದೀವಿ. ಆ ತಂತ್ರಾಂಶದಲ್ಲಿ ನೀವು ಇಂಡೆಂಟ್ಗಳನ್ನ ಏನು ಕೋರಿಕೆ ಇದೆ ಆ ಕೋರಿಕೆಯನ್ನು ನೀವು ಇಂಡೆಂಟ್ ಆ್ಯಪ್ ಮುಖಾಂತರ ಹಾಕೊಂಡು ನೀವು ಪ್ರತಿದಿನ ಇಂಡೆಂಟ್ಗಳನ್ನ ಪಡಿತಾ ಇದ್ದೀರಿ. ಅದರಲ್ಲೂ ಕೆಲವೊಂದು ಸಣ್ಣ ಪುಟ್ಟ ದೋಷಗಳು ನಾವು ನಿಮ್ಮಲ್ಲಿ ನಿಮ್ಮ ಕಡೆಯಿಂದನೇ.
ಸರ್, ನಂದು ಸಮಸ್ಯೆ ಬಂದು ಏನಪ್ಪಾ ಅಂತಂದ್ರೆ, ನಂದು ಬಂಡಿಪಾಳ್ಯ ಬ್ರಾಂಚಲ್ಲಿ ಇರ್ತಕ್ಕಂಥದ್ದು ಸರ್. ಬಂಡಿಪಾಳ್ಯದಲ್ಲಿ ನಾನು ಸ್ಟಾರ್ಟ್ ಮಾಡಿದಾಗ ನಾನು ಫಸ್ಟ್ PUC ಓದ್ತಾ ಇದ್ದೆ. ಫಸ್ಟ್ PUCಲಿ ಸ್ಟಾರ್ಟ್ ಮಾಡಿದ್ದು ಬರೀ ಒಂದು ಕ್ರೇಟಿಂದ ಸ್ಟಾರ್ಟ್ ಮಾಡಿ ಇವಾಗ 25ರಿಂದ 30 ಕ್ರೇಟ್ ಹಾಲನ್ನ ಓಡಿಸ್ತಾ ಇದ್ದೀನಿ ಸರ್. ನಿಮಗೆ ಗೊತ್ತು ಬಂಡಿಪಾಳ್ಯದಲ್ಲಿ ಎಷ್ಟೆಲ್ಲ ಪ್ರೈವೇಟ್ ಹಾಲ್ಗಳದ್ದು ಹಾವಳಿ ಇದೆ ಅಂತ ಹೇಳ್ಬಿಟ್ಟು, ಆರೋಗ್ಯ ಹಾಲ್ದು. ಅದಿದ್ರೂ ಕೂಡ ಸುತ್ತಮುತ್ತ ಹೋಟ್ಲ್ಗಳಿಗೆ ಮತ್ತೆ ಸುತ್ತಮುತ್ತ ಊರುಗಳಿಗೆ ಹೊಸುಂಡಿ ಆಗಿ, ಮಂಡ್ಕಳಿ ಆಗ್ಬೋದು, ಮರ್ಸೆ ಆಗ್ಬೋದು, ಮತ್ತೆ ಬಂಡಿಪಾಳ್ಯ ಆ ಕಡೆ ಎಲ್ಲ ಹಾಲು ಮಾರಾಟನ ಮಾಡ್ತಾ ಇದ್ದೀನಿ. ಬಟ್ ನಂದು ಒಂದು ಏನಪ್ಪಾ ಅಂತಂದ್ರೆ, ನಮ್ಮ ಊರಿನಲ್ಲೇ ಕೂಡ ನಂದಿನಿದು ಕೇಂದ್ರ ಇದೆ ಸರ್. ಅಂದ್ರೆ ರೈತರಿಂದ ಹಾಲನ್ನ ತಗೊಳ್ತಕ್ಕಂಥ ಕೇಂದ್ರ ಇದೆ. ಬಟ್ ಅಲ್ಲಿ ಸಣ್ಣ ಸಮಸ್ಯೆ ಏನಾಗ್ತಾ ಇರೋದಪ್ಪ ಅಂತಂದ್ರೆ, ಲೂಸ್ ಆಗು ಕೂಡ ಹಾಲು ಕೊಡ್ತಾ ಇದ್ದಾರೆ ಜನಗಳಿಗೂ ಕೂಡ. ಹೆಚ್ಚು ಕಮ್ಮಿ ನನಗ್ ತಿಳಿದ ಮಟ್ಟಿಗೆ 15ರಿಂದ 20 ಲೀಟರ್ ಹಾಲು ಲೂಸ್ ಹೋಗ್ತಾ ಇದೆ ಸರ್ ಅಲ್ಲಿ. ಅಟ್ಲೀಸ್ಟ್ ಅದನ್ನೇನಾದ್ರೂ ತಡೀತು ಅಂತಂದ್ರೆ ಆ 20 ಲೀಟರ್ನು ಕೂಡ ನಮ್ ಕಡೆಗೆ ಸೆಳ್ಕೋಬಹುದು. ಮತ್ತೆ ಹೆಚ್ಚು ಜನಗಳನ್ನು ಕೂಡ, ಈಗ ಉದಾಹರಣೆಗೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಮಾರಾಟ ಮಾಡ್ತಾ ಇರೋದ್ರಿಂದ ಅಲ್ಲೇ ಹೋಗಿ ತಗೊಳಕ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದರಿಂದ ಅದೊಂದು ಸಮಸ್ಯೆ ಆಗ್ತಾ ಇದೆ ಸರ್. ಅದೊಂದು ಪರ್ಟಿಕ್ಯುಲರ್ ಆಗಿ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ, ನಂದು ನಮ್ಮ ಅಣ್ಣ ಅವರು ಇದನ್ನ ಏಜೆನ್ಸಿನ ಪರ್ಚೇಸ್ ಮಾಡಿದ್ದು ಸರ್, ರಮೇಶ್ ಅಂತ ಹೇಳ್ಬಿಟ್ಟು. ಅಂದ್ರೆ ನಮ್ಮ ಅಣ್ಣ ರಮೇಶ್ ಅವರಿಂದ ಪರ್ಚೇಸ್ ಮಾಡಿದ್ದು.
ಅವ್ರಿಗೆ 1 ರೂಪಾಯಿ ಜಾಸ್ತಿ ಕಮ್ಮಿ ಕೊಡ್ತಾ ಇದ್ದೀರಾ. ಅವ್ರು ಕೊಡೋದ್ರಿಂದ ಡಿಲಿವರಿ ಕೆಲವು ಅಲ್ಲೇ ಆಗೋಯ್ತದೆ. ಲಾರಿಯಿಂದ ಅಲ್ಲೇ ಡಿಲಿವರಿ ಮಾಡ್ಕೊಂಡು ಅಲ್ಲೇ ಮಾರ್ಕೊತಾ ಇದ್ದಾರೆ. ಅದನ್ನು ನಿಲ್ಲಿಸ್ಬೇಕು. ಜೊತೆಲಿ ಇಲ್ಲಿಂದ ಡಿಲಿವರಿ ಬರೋದ್ರಿಂದ ನಮಗೆ ಎಫೆಕ್ಟ್ ಆಗ್ತಾ ಇದೆ. ನಾವು ಚಿಲ್ಲರೆ ಚಿಲ್ಲರೆ ವ್ಯಾಪಾರದವರು, ಅದರಿಂದ ನಮ್ಗೆ ಭಾಳ ತೊಂದರೆ ಆಗ್ತಾ ಇದೆ. ಅದೆಲ್ಲ ನಿಲ್ಲಿಸಿ. ಮತ್ತು ಡಿಲಿವರಿ ನಮಗೂ 25, 30, 50 ಕ್ರೇಟ್ ಹಾಕಿದ್ರೆ ನಮಗೂ ಕಮ್ಮಿ ಕೊಡಿ, ನಾವು ಹಾಕ್ಸ್ಕೊತೀವಿ. ಈಗ 50 100 ಕ್ರೇಟ್ ಹಾಕೋರು 1 ರೂಪಾಯಿ ಕಮ್ಮಿ ಏಕ್ತು ಮಾಡಿಬಿಟ್ರೆ ಅವರು ಡೆಲಿವರಿ ತಗೊಂಬಂದು ಹಾಕ್ತವ್ರು. ಅದನ್ನ 1 ರೂಪಾಯಿ ನಮಗೆ 50 ಪೈಸೆ ಕಮ್ಮಿ ಕೊಡಿ, 50 ನಾವು ಡೆಲಿವರಿ ಕೊಡ್ತೀವಿ ಅವ್ರಿಗೆ. ಅವರು ಬೇರೆ ಪ್ರೈವೇಟ್ ಹಾಲು, ಆ ಹಾಲು, ಈ ಹಾಲು ಎಲ್ಲ ತಗೊಂಡು ಅವ್ರು ಮಾರ್ತಾ ಇದ್ದಾರೆ. ನಮ್ಮಲ್ಲಿ ಇದೆಯಾ ತೋರಿಸಿ. ಪ್ರೈವೇಟ್ ಹಾಲು ಇದೆಯಾ? ನಂದಿನಿ ನಂದಿನಿ ಹಾಲೇ. ಅವ್ರು ಪ್ರೈವೇಟ್ ಹಾಲು ಮಾರ್ತಾರೆ, ಇದು ಮಾರ್ತಾರೆ, ಅದು ಮಾರ್ತಾರೆ, ಎಲ್ಲನೂ. ಅವ್ರಿಗೆ ಅವಕಾಶ ಕೊಡ್ತಾ ಇದ್ದಾರೆ, ನಮ್ಮಂಥವ್ರು ಕೊಡಿ. ಅಷ್ಟು ವ್ಯವಸ್ಥೆ ಇದು ಮಾಡ್ಕೊಡಿ ಸರ್.
ಕೊಡ್ತಾ ಇದ್ದಾರೆ ಏಜೆನ್ಸಿಯವರು ಕಮ್ಮಿ ಅಮೌಂಟ್ಲಿ. ಅದೇ ಅಮೌಂಟ್ಲಿ ನಾವೇ ಕೊಡ್ತೀವಿ, ನಮ್ಮ ಹತ್ರ ತಗೊಂಡು ಡಿಸ್ಟ್ರಿಬ್ಯೂಟ್ ಮಾಡಿ ಅಂದ್ರೆ ಒಪ್ತಾ ಇಲ್ಲ. ಇದು ತುಂಬಾ ಸಮಸ್ಯೆ ಐತೆ ಅದ, ಆದಷ್ಟು ನಿಲ್ಲಿಸಿ ಅದು.
ಅಲ್ಲ, ಸೇಮ್ ರಿಪೀಟ್ ಆದ್ರೆ ನಾನು ಮಾಡಿ ಬಿಡಿ. ಸೇಮ್ ದಯವಿಟ್ಟು.
ಇಲ್ಲ, ಗೊತ್ತಾಗಬೇಕಲ್ಲ ಎಲ್ಲೆಲ್ಲಿ ಸಮಸ್ಯೆ ಇದೆ ಅಂತ ಸರ್.
ಇಲ್ಲ, ಗೊತ್ತಾಯ್ತು, ಗೊತ್ತಾಯ್ತು.
ಹುಲ್ಲಳ್ಳಿವರೆಗೂ ವ್ಯಾಪಿಸಿದೆ. ಎಲ್ಲಿವರೆಗೂ? ಹುಲ್ಲಳ್ಳಿ ಒಂದೇ ಅಲ್ಲ, ಎಡೆಯಲ್ಲ. ಅಲ್ಲಿ ಲೋಕಲ್ ಏಜೆನ್ಸಿಯವ್ರು ಏನ್ ಮಾಡ್ಬೇಕು ನಾವು? ಇದು ತುಂಬಾ ಸಮಸ್ಯೆ. ಹೆಸರು ಹೇಳ್ತೀನಿ, ಚೇತು ಅನ್ನೋನು. ಇದ್ರ ಬಗ್ಗೆ ನಾನು ಕಂಪ್ಲೇಂಟ್ ಮಾಡಿದ್ದೀನಿ, ಸುಮಾರು ಸರಿ ಸೂಪರ್ವೈಸರ್ಗೂ ಹೇಳಿದ್ದೀನಿ ನಾನು. ಇದು ತುಂಬಾ ದೊಡ್ಡ ಸಮಸ್ಯೆ, ಲಘುವಾಗಿ ತಗೋಬೇಡಿ, ದಯವಿಟ್ಟು ಇದನ್ನ ಬಗೆಹರಿಸ್ಕೊಡಿ.
ನಿಮಗೆ ಅರ್ಧ ಲೀಟ್ರ್ ಏನು 1 ಲೀಟರ್ ದುಡ್ಡಿದೆ ತಗೋಬೇಕು. ನೀವು ಅವ್ರ ಹತ್ರ ವಸೂಲಿ ಮಾಡಿ ಮಾರಾಟ ಮಾಡಬೇಕು. ಆ ಥರದ್ದು ಇಲ್ಲ ಅಂದ್ರೆ ತಗೋಬೇಡಿ, ಸರಿಯಾ?
ಸ್ಟಾಪ್ ಮಾಡ್ಬಿಡಿ ಸರ್, ನಾಳೆಯಿಂದ ನನಗೆ
ಹೇಳ್ತೀನಿ, ದಿನ ನಮ್ಗೆ ಅದೇ ಸಮಸ್ಯೆ ಆಗ್ತಿರೋದು ನನಗೆ.
ಯಾವ ಥರ ಹೇಳಿದ್ರಲ್ಲ ಆ ಥರ ಡೆಫಿನೆಟ್ಲಿ ಕ್ಯಾನ್ಸಲ್ ಮಾಡ್ತೀವಿ. ಯಾಕಂದ್ರೆ ಅವ್ರ ಜವಾಬ್ದಾರಿ ಅದು.
ಹಾಂ, ನಾ ಅದೇ ಹೇಳ್ತಾ ಇದ್ದೀನಿ ನಾನು.
ಯಾಕೆ ನಾವು ಅದ್ರ ಜವಾಬ್ದಾರಿನೇ ಅದು.
ಹಾಂ,
ಯಾಕಂದ್ರೆ ಈಗ ಏನು ನಿಮಗೆ ಅದು ಮಾರಾಟ ಮಾಡಿ ಅವ್ರ ಅನುಕೂಲ ಇತ್ತು ಅಂದರೆ ಓಕೆ, ಆಗಲಿಲ್ಲ ಅಂದರೆ ಬೇಡ ಅದು. ಯಾಕಂದ್ರೆ ಅದನ್ನ ಹೋಗ್ಬಿಟ್ಟಿದ್ರೆ ಹಂಗೆಲ್ಲ ಮಾಡೋಕ್ಕಾಗಲ್ಲ. ಅವ್ರು ಇರೋದು ಉದ್ದೇಶನೇ ಹಂಗೆ ಅದು.
ನಾನು ಅದೇ ಹೇಳ್ತಾ ಇದ್ರೆ ಅವರು ಕೇಳ್ತಾ ಇಲ್ಲ. ಅವರು ನಮ್ಗೆ 1 ಲೀಟರ್ ಬರ್ತಾ ಒಂದು
ಕೇಳ್ತಾ
ಮತ್ತೆ ನೀವು ಎಷ್ಟು ಮೀಟ್ರಿಗೆ ಒಂದು ಏಜೆನ್ಸಿ ಕೊಡ್ತೀರಿ ಸರ್? ಈಗ ರಾಜಕೀಯದವ್ರು ಇನ್ಫ್ಲೂಯೆನ್ಸ್ ಮಾಡ್ಕೊಂಬಂತವ್ರೆ ನನ್ನ ಪಕ್ಕಕ್ಕೆ ಕೊಡ್ತೀರಿ. ನಿಮ್ಗೆ ಡೆಪಾಸಿಟ್ ಬೇಕಾ, ಬಿಸ್ನೆಸ್ ಬೇಕಾ? ಈಗ ನನ್ನ ಲೈನಲ್ಲಿ ಒಂದು 4 ಪಾಯಿಂಟ್ ಇದೆ. ಶ್ರೀಕಾಂತ್ ಸ್ವಾಮಿ ಅವ್ರದ್ದೊಂದು, ನಂದೊಂದು, ಇನ್ನೊಂದು ಚರಣ ಅನ್ನೋದೊಂದು, ಪಾರ್ಲರ್ ಒಂದು. ಅಲ್ಲಿ ಗಿರಾಕಿ ಬನ್ನಿ ಅಂದ್ರೆ ಏನು ಮಾಡ್ತಾರೆ? ನಮಗೆ ದೇವಸ್ಥಾನ ಹತ್ರ ಇದೆ, ಭಕ್ತಾದಿಗಳು ಬಂದು ಹಾಲು ತಗೊಂಡು ಹೋಗ್ತಾರೆ. ಮೊದಲು ಇದ್ದದ್ದೇನು 800 ಮೀಟ್ರಿಗೆ ಒಂದು ಏಜೆನ್ಸಿ ಅಂತ ಇದ್ದದ್ದು. ಈಗ ಯಾರೋ ಇನ್ಫ್ಲೂಯೆನ್ಸ್ ತಗೊಂಬಂದ್ರು ಅಂದರೆ ಪಕ್ಕದಲ್ಲೇ ಕೊಡ್ತಾರೆ. ನಾವು ಫೈಟ್ ಮಾಡೋಕೆ ಹೋದರೆ ಲೋಕಲ್ ಅವರು ಅವ್ರಿಗೂ ನಮಗೂ ನಿಷ್ಠುರ ಆಗುತ್ತೆ. ನೀವು ನೋಡಿದ್ರೆ ಬಿಸ್ನೆಸ್ ಇಂಪ್ರೂವ್ ಮಾಡಿ ಅಂತಂದ್ರೆ ಯಾವ ರೀತಿ ಆಗುತ್ತೆ ಸರ್? ನಾನು 100-120 ಕ್ರೇಟ್ ತರಿಸ್ತಿದ್ದೆ, ಇವತ್ತು ಕೇವಲ ಬರೀ 10 ಕ್ರೇಟ್ ತರಿಸ್ತಾ ಇದ್ದೀನಿ. ಇದನ್ನು ನೋಡಿ ಅದಕ್ಕೆ ಸಪೋರ್ಟ್ ಮಾಡಿ, ಹಳಬರಿಗೆ ಸಪೋರ್ಟ್ ಮಾಡಿಕೊಡಿ, ಹೊಸಬ್ರಿಗೂ ಮಾಡಿ, ಮಾಡಬೇಡಿ ಅಂತ ನಾವು ಹೇಳೋದಿಲ್ಲ. ಅದಕ್ಕೊಂದು ರೀತಿ ನೀತಿ ಇರುತ್ತೆ, ಅದನ್ನ ನೋಡಿ ಮಾಡಿ. ಪಕ್ಕ ಪಕ್ಕದಲ್ಲೇ ಪಕ್ಕದಲ್ಲೇ ಏಜೆನ್ಸಿ ಕೊಟ್ಕೊಂಡ್ರೆ ಏನು ಪ್ರಯೋಜನ ಸರ್?
ಡಿಸ್ಟೆನ್ಸ್ ನೋಡಿ ಮಾಡಿ, ಒಂದು ಅರ್ಧ ಕಿಲೋಮೀಟರ್ ದೂರ ಇರಬೇಕು.
ಅಲ್ಲಿಂದ ಆ ಥರ ಬರ್ತದೆ. ಯಾಕೆ ನಮ್ಮ ಆಡಳಿತ ಮಂಡಳಿ ತೀರ್ಮಾನ ಮಾಡಿ ನಮ್ಮ ರೈತರಿಗೆ ಅನುಕೂಲ ಬರಲಿ ಅನ್ನೋ ಉದ್ದೇಶಕ್ಕೆ. ಸೊ ಇದೆಲ್ಲ ಕೂಡ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ನೀವು ಹೇಳೋದನ್ನು ಕರೆಕ್ಟು. ಈಗ ನಾವು ಸಬ್ಸಿಡಿ ಮೇಲೆ ಕೊಡ್ತಾ ಇದ್ವಿ, ಯಾವ್ದು ಫ್ರೀಸರ್ ಕೊಡ್ತಾ ಇದ್ವಿ, ಕೊಡಲ್ಲ ಅಂತ ಕೊಡ್ತಾ ಇದ್ವಿ ಆಲ್ರೆಡಿ. ಯಾರು ಫ್ರೀಸರ್ ತಗೊಳ್ತಾರೋ ಅಂತ ಅಂದ್ಬಿಟ್ಟಿದ್ದೆ. ಸೊ ಫ್ರೀಸರ್ ಅದಕ್ಕೂ ಕೂಡ ಅದು ಅದ್ರಲ್ಲಿ ಕೂಡ ಯಾವ ಒಂದು ಕೂಡ ರೆಸ್ಟ್ರಿಕ್ಟೆಡ್ ಮಾಡಿಲ್ಲ. ಯಾರು ಹೊಸ ಫ್ರೀಸರ್ ತಗೋತಾರೋ ಇಮ್ಮಿಡಿಯೇಟ್ ಸಬ್ಸಿಡಿ ಕೊಡ್ತಾ ಇದ್ವಿ. ಆ ಥರ ನಮ್ಮಲ್ಲಿ ಏನೇನು ಈಗ ಅಡ್ವರ್ಟೈಸ್ಮೆಂಟ್ಗೆ ನಾವು ಸ್ಪೆಂಡ್ ಮಾಡ್ತಾ ಇದೀವಿ, ಈಗ ಅಡ್ವರ್ಟೈಸ್ಮೆಂಟ್ಗೆ ಏನೇನು ಸ್ಪೆಂಡ್ ಮಾಡ್ತಾ ಇದೀವಿ, ಪೇಂಟಿಂಗ್ಗೆ ಏನೇನು ಸ್ಪೆಂಡ್ ಮಾಡ್ತಾ ಇದೀವಿ ನೋಡಿರ್ಬೇಕಲ್ಲ, ವಾಲ್ ಪೇಂಟಿಂಗ್ ಇವೆಲ್ಲ. ನಾವು ಕೂಡ ಗ್ರಾಹಕರು ನಮ್ಮ ಕಡೆಗೆ ಬರಬೇಕು ಅಂತ ಅಂದ್ಬಿಟ್ಟು ಉದ್ದೇಶಕ್ಕೆ ನಾವು ಹೇಳ್ತಾ ಇದೀವಿ. ಸಿ ನಾವು ಮಾಡ್ತಾ ಇಲ್ಲ ಅಂತಲ್ಲ. ಸೊ ಇದು ಕೂಡ ನಿಮ್ಮದು ಕೂಡ ಏನೋ ಒಂದು ಸಜೆಷನ್ ಇದೆಯಲ್ಲ, ಅದನ್ನ ಕೂಡ ನಮ್ಮ ಆಡಳಿತ ಮಂಡಳಿ ಇಟ್ಟು ನಮ್ಮಲ್ಲಿ ಆರ್ಥಿಕ ವ್ಯವಸ್ಥೆ ನೋಡಿಕೊಂಡು ಇಂಪ್ರೂವ್ ಮಾಡ್ತೀವಿ. ಸರಿನಾ? ಡೆಫಿನೆಟ್ಲಿ ಮಾಡ್ತೀವಿ,
ಅದೊಂದು ನೋಡಿ ಸರ್, ಮತ್ತೆ ನೀವು ಡಿಸ್ಟೆನ್ಸ್ ಆಯ್ತಾ ಇರುತ್ತೆ ಅಷ್ಟೇ.
ಡೆಫಿನೆಟ್ಲಿ ಕನ್ಸಿಡರ್ ಮಾಡ್ತೀವಿ.
ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕರಾದಂಥ ವಿಜಯಕುಮಾರ್ ಅವರೇ, ಸುಮಾರು 17-18 ವರ್ಷ ಆಗ್ತಾ ಬಂತು. ಇದೇ ಒಂದು ನಿರ್ದೇಶಕನಾಗಿ, ಅಧ್ಯಕ್ಷನಾಗಿ ಮೈಸೂರು ಒಕ್ಕೂಟದಲ್ಲಿ ಕೆಲಸ ಮಾಡಿದ್ದೀನಿ. ಈಗ 18 ವರ್ಷದಲ್ಲಿ ಏನು ಸಮಸ್ಯೆಗಳಿತ್ತು, ಇವತ್ತು ಯಾವ ಥರ ಇದ್ದೀರಿ? ಈಗ ಒಂದು 10 ವರ್ಷ ಹಿಂದೆ ನಿಮ್ಮೇನಾರ ಕೆಣಕಕ್ಕೆ ಬಂದರೆ ಹೊಡೆಯಕ್ಕೆ ಬರ್ತೀರಿ ನಮ್ಮ. ಆ ಒಂಥರ ವ್ಯವಸ್ಥೆಗಳಿದ್ದು ಆವತ್ತಿನ ದಿನ. ಯಾಕೆಗಳು ರಾತ್ರಿ 12 ಗಂಟೆ 1 ಗಂಟೆ ಬಂದು ಇಟ್ಬಿಟ್ಟು ಹೊಂಟೋಯ್ತಿದ್ದೋ, ನಾಯಿ ಕಚ್ಕೊಂಡು ಹೊಂಟೋಯ್ತಿದ್ದೋ, ಯಾವನ ಮೆಟ್ಟಿ ನಿಂತು ಇವತ್ತವರೆಗೂ ಈ ಒಂದು ವ್ಯವಸ್ಥೆ ಒಳಗೆ, ಮಾರಾಟದ ವ್ಯವಸ್ಥೆ ಒಳಗೆ ಬಂದಿರತಕ್ಕಂಥದ್ದು.
ಈಗ ಏನು ಮಾರಾಟ ನೀವಿದ್ದೀರಿ, ಉತ್ಪಾದನೆ ಮಾಡ್ತಕ್ಕಂಥವ್ರು ಮಾರಾಟ ಮಾಡ್ತಕ್ಕಂಥವ್ರು ಇಬ್ಬರು ಸಮ. ಅವರು ಉತ್ಪಾದನೆ ಮಾಡಿದ್ರೆ ನಿಮ್ಮ ಮಾರಾಟಕ್ಕಿಲ್ಲ, ನೀವು ಮಾರಾಟ ಮಾಡದೆ ಅವ್ರು ಉತ್ಪಾದನೆ ಮಾಡ್ತಕ್ಕಂಥದ್ದು ಏನೂ ಪ್ರಯೋಜನ ಇಲ್ಲ. ನೀವಿಬ್ಬರು ಉತ್ಪಾದಕರು ಮಾರಾಟಗಾರರು ಇಬ್ಬರು ಈಕ್ವಲ್ ಇರ್ತಕ್ಕಂಥದ್ದು. ಹೀಗಾಗಿ ನಿಮ್ಮ ಸಮಸ್ಯೆಗಳು ನಾನು ಸುಮಾರು 18 ವರ್ಷದಿಂದ ಕೇಳ್ತಾನೇ ಇದ್ದೀನಿ. ಅವತ್ತಿದ್ದಂಥ ಸಮಸ್ಯೆಗಳು ಇವತ್ತು ಕಡಿಮೆ ಮಾಡ್ತಾ ಮಾಡ್ತಾ ಬಂದಿದ್ದೀವಿ. ಯಾಕೆ ಅಂದರೆ ವೆಹಿಕಲ್ ವ್ಯವಸ್ಥೆಗಳ ಸರಿ ಮಾಡ್ತಕ್ಕಂಥದ್ದು ಭಾಳ ಭಾಳ ಕಷ್ಟ. ಈಗ ನಾವು ಸುಮಾರು ಜನಕ್ಕೆ ಹೊಸ್ದಾಗಿ ಕರೆದು ನಿಮಗೆ ಲೋನ್ ಕೊಡಿಸ್ತೀವಿ, ಒಕ್ಕೂಟ ರೆಕಮೆಂಡ್ ಮಾಡ್ತೀವಿ, ವೆಹಿಕಲ್ ತಗೊಳ್ಳಿ, ವೆಹಿಕಲ್ ಹಾಕಿ, ಬೇರೆಯವ್ರು ಬರಲಿ, ಹೊಸ ಹೊಸಬ್ರು ಬರಲಿ, ಆಗ ಈ ವ್ಯವಸ್ಥೆಗಳೆಲ್ಲ ಸರಿ ಹೋಯ್ತದೆ ಅಂತೇಳಿ ಕಾಲ ಕಾಲಕ್ಕೆ ನಾವು ಸುಮಾರು ಸಾಲ್ವ್ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಇವತ್ತು ಕೆಲವು ಹುಡುಗರು ಯಾವನೋ ಟೆಂಡರ್ ತಗೊಂಡಿರ್ತಾನೆ, ಲಾರಿ ಕಳಿಸ್ತಾನೆ. ಆ ಬರ್ತಕ್ಕಂಥ ಲಾರಿನಲ್ಲಿ ಬರ್ತಕ್ಕಂಥ ಹುಡುಗರು ಅವಕ್ಕೆ ಕಲ್ಚರ್ ಇಲ್ಲ, ಏನಿಲ್ಲ. ಅವಕ್ಕೆ ದುಡ್ಡು ಕಳಿಬೇಕು, ಖರ್ಚು ಮಾಡಬೇಕು, ಕುಡಿಯೋಕ್ಕೆ ಕಾಸು ಮಾಡಬೇಕು. ಅಷ್ಟಕ್ಕೆ ಏನೋ ವ್ಯವಸ್ಥೆ ಒಳಗೆ ನಿಮ್ಮ ಹತ್ರ ಒಂದು ಪ್ಯಾಕೆಟು ಇಲ್ಲ ಒಂದು ತುಪ್ಪನೋ ಏನೋ ಕದ್ಕೊಂಡು ಹೋಗ್ಬಿಟ್ಟು ಮಾರಾಟ ಮಾಡ್ಕೊಂಡು ಯಾರೋ ನಿಮ್ಮಂಥವ್ರೇ ತಗೊಳ್ಳೋರು. ಯಾಕಂದರೆ ಇದು ಇಲ್ಲಿ ಇನ್ನೊಬ್ಬನ ಏಜೆಂಟ್ ಹತ್ರ ಕದ್ಕೊಂಬಂದ್ರೆ ಇನ್ನೊಬ್ಬ ಏಜೆಂಟ್ ತಗೊಂಬಿಡೋದು. ಇದು ಕೂಡ ಯಾವತ್ತೇ ಕಾರಣಕ್ಕೂ ನೀವು ಏಜೆಂಟ್ಗಳು ಇನ್ನೊಂದು ಕಡೆಯಿಂದ ತಂದಂಥ ವಸ್ತುಗಳನ್ನ ಯಾವತ್ತೂ ಮುಟ್ಟಬೇಡಿ ಅವ್ರ ಹತ್ರ. ಆವಾಗ ಯಾರೂ ತಗೊಳ್ಳಿದಾಗ ಆದರೂ ಅರ್ಧ ಕಂಟ್ರೋಲ್ ಆಗ್ತದೆ. ನಾವು.